ಸರ್ ಮ್ಯಾಗ್ನೆಟಿಕ್ ಬೆಡ್ ಇದರಲ್ಲಿ ಟೂ ಸಿಕ್ಸ್ಟಿ ಮ್ಯಾಗ್ನೆಟ್ಸ್ ಕಿಟ್ ಕೊಡ್ತೀವಿ ಸರ್ ನಾವು. ಇದು ಬೆಲ್ಟ್ ಶುಗರ್ ಇರೋ ಮನುಷ್ಯ ಬಲಗಡೆ ರೆಟ್ಟೆ ಕಟ್ಕೋಬೇಕು, ಬಿ ಪಿ ಇರೋ ಮನುಷ್ಯ ಎಡಗಡೆ ರೆಟ್ಟೆ ಕಟ್ಕೋಬೇಕು, ಏನು ಇಲ್ದೇ ಇರೋ ಮನುಷ್ಯ ಈ ರೀತಿ ಕಟ್ಕೋಬೇಕು. ಒಂದು ಮೂರ್ ನಾಲ್ಕು ತಾಸು ಕಟ್ಕೊಂಡ್ಬಿಟ್ರಿ ಅಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಬಿಡುತ್ತೆ, ಹತ್ತು ಪಟ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಬ್ಲಡ್ ಸರ್ಕ್ಯುಲೇಷನ್. ಈಗ I T B T ಅಲ್ಲಿ ವರ್ಕ್ ಮಾಡ್ತಾ ಇರೋರು ಜಸ್ಟ್ ಕಟ್ಕೊಂಡು ಕೆಲಸ ಮಾಡಿದ್ರೆ ಏನು ಬರುತ್ತೆ ಹೇಳಿ?
Heavy blood circulation.
Blood circulation ಆಗುತ್ತೆ, ಅವ್ರಿಗೆ ಪೈಲ್ಸ್ ಬರಲ್ಲ, ಕಿಡ್ನಿ ಸ್ಟೋನ್ ಬರಲ್ಲ, ಶುಗರ್ ಸಮಸ್ಯೆ ಬರಲ್ಲ.
ಅವರು ನಮ್ಮ ಹಿರಿಯರು ಅಥವಾ ನಮ್ಮ ಪದ್ಧತಿ ಏನೈತಲ್ಲ, ಪ ಪುರಾತನ ಪದ್ಧತಿ, ಅವೆಲ್ಲವೂ ಸರಿ ಇದ್ವಾ?
ಹಂಡ್ರೆಡ್ ಪರ್ಸೆಂಟ್ ಸರಿ ಇದ್ವು ಸರ್, ತೌಸಂಡ್ ಪರ್ಸೆಂಟ್ ಸರಿ ಇದ್ವು. ನಾನು ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈಗ ನಾವು ಇದ್ರ ಬಗ್ಗೆ ಶುಗರ್ ಬಗ್ಗೆ ಮಾತಾಡ್ತಾ ಇದ್ವಿ, ಡಯಾಬಿಟಿಕ್ ಬಗ್ಗೆ. ಡಯಾಬಿಟಿಕಲ್ಲಿ ಒಂದು ಪ್ರಾಡಕ್ಟ್ ಕೊಡ್ತೀವಿ ಸರ್ ನಾವು, ಟ್ರಿಪಲ್ ಸ್ಟೆಮ್ ಸೆಲ್ ಅಂತ ಅದ್ರ ಹೆಸರು. ಟ್ರಿಪಲ್ ಸ್ಟೆಮ್ ಸೆಲ್ಸ್ ನಾವೇನು ಕೊಡ್ತೀವಲ್ಲ ಜನರಿಗೆ, ಆ ಟ್ರಿಪಲ್ ಸ್ಟೆಮ್ ಸೆಲ್ಸ್ ಮಹತ್ವ ಏನಂತ ನಾನು ನಿಮಗೆ ಹಂಗೆ ಒಂದು ಸ್ವಲ್ಪ ತಿಳಿಸ್ತೀನಿ. ಇದು ಟ್ರಿಪಲ್ ಸ್ಟೆಮ್ ಸೆಲ್ ಅಂತ ಹೇಳಿ ಸರ್ ಒಂದು ಪ್ರಾಡಕ್ಟ್ ಇದು.
ಓಕೆ,
ಓಕೆ, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಮನುಷ್ಯನ ದೇಹಕ್ಕೆ ಅನ್ನೋದಕ್ಕಿಂತ ನೀವು ಪುರಾತನ ಕಾಲದ ಬಗ್ಗೆ ಹೇಳ್ತಾ ಇದ್ರಲ್ಲ, ಸೊ ಜಸ್ಟ್ ಹಂಗೆ ಒಂದು ನಾನು ಬ್ರೀಫಾಗಿ ಕೊಡ್ತೀನಿ. ಈಗ ನಾವು ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ವಿ ಸರ್, ನಮ್ಮ ತಂದೆ ತಾಯಿ ತಾತ ಮುತ್ತಜ್ಜ ಎಲ್ಲರೂ ಮಕ್ಕಳು ಹುಟ್ಟಿದ ತಕ್ಷಣನೇ ಹೊಕ್ಕಳು ಬೆಳ್ಳಿನ ಅಂದ್ರೆ ಅಂಬ್ಲಿಕಲ್ ಕಾರ್ಡ್ನ ಎತ್ತಿಡ್ತಾ ಇದ್ರು ಅಲ್ವಾ ಸರ್?
ಹಾಂ, ಎತ್ತಿಡ್ತಿದ್ರು, ಕರೆಕ್ಟು, ಪ್ರಿಸರ್ವ್ ಮಾಡ್ತಿದ್ರು.
ಅದಕ್ಕೆ ಪ್ರಿಸರ್ವ್ ಮಾಡ್ತಾ ಇದ್ರು. ಈಗ ಏನು ಮಾಡ್ತಾ ಇದ್ರು ಸರ್, ಅದನ್ನ ಎತ್ತುತ್ತಾರೆ, ಪೂಜೆ ಮಾಡ್ತಾರೆ, ತಿಪ್ಪೆಗೆಸಿತಾರೆ.
ಹಾಂ, ಈಗಿಲ್ಲ.
ಎತ್ತಿಡೋ ಪದ್ಧತಿ ಈಗಿಲ್ಲ. ಕೆಲವೊಂದು ಏನಂದ್ರೆ ಪ್ರಿಸರ್ವೇಷನ್ ಲ್ಯಾಬ್ಗಳು ಆ ಥರ ಎಲ್ಲ ಮಾಡ್ಕೊಂಡಿದ್ರೆ ಅಲ್ಲಿ ಲಕ್ಷಗಟ್ಟಲೆ ಖರ್ಚಾಗುತ್ತೆ.
ಹಾಂ,
ನಾವು ಮನೆಯಲ್ಲಿ ನ್ಯಾಚುರಲ್ ಆಗಿ ಮಡಿಕೆಯಲ್ಲಿ, ತಾಯ್ತದಲ್ಲಿ, ತಿಪ್ಪೆಯಲ್ಲಿ ಆ ಥರ ಹೂತಿಡ್ತಾ ಇದ್ವಿ, ಎತ್ತಿಡ್ತಾ ಇದ್ವಿ, ಅದನ್ನೆಲ್ಲ ಸ್ಟಾಪ್ ಮಾಡಿದ್ದೀವಿ ಈಗ. ಯಾ ಸ್ಟಾಪ್ ಮಾಡಿದ್ರ ಪರಿಣಾಮ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಆ ಅಂಬ್ಲಿಕಲ್ ಕಾರ್ಡ್ನ ಎತ್ತಿ ಯಾಕೆ ಇಡ್ತಾ ಇದ್ರು ಅಂದರೆ, ಮುಂದೆ ಯಾವುದಾದ್ರೂ ಅವನಿಗೆ ಮಾರಣಾಂತಿಕ ಕಾಯಿಲೆಗಳು ಬಂದರೆ, ಆ ವ್ಯಕ್ತಿಗೆ, ಆ ಹುಟ್ಟಿದ ಮಗುಗೆ ಯಾವುದಾದ್ರೂ ಮಾರಣಾಂತಿಕ ಕಾಯಿಲೆ ಬಂದರೆ ಅದನ್ನ ಜೇನುತುಪ್ಪದಲ್ಲಿ ತೆಗೆದು ಕುಡಿಸಿದ್ರೆ ಕ್ಲಿಯರ್ ಆಗ್ತಾ ಇತ್ತು.
ಆ ವ್ಯಕ್ತಿಗೆ. ಹೌದಾ?
ಹೌದು ಸರ್. ಆದರೆ ಆ ಅಂಬ್ಲಿಕಲ್ ಕಾರ್ಡ್ ಬಗ್ಗೆ ಜನರಿಗೆ ಗೊತ್ತೇ ಇಲ್ಲ. ಈಗ ಎಷ್ಟೋ ಜನ ಮಕ್ಕಳಾಗಿದ್ದಾರೆ. ಈಗ ಈ ತಿಂಗಳಲ್ಲಿ ಹುಟ್ಟಿರೋ ಮಕ್ಕಳು ಒಂದು ಲಕ್ಷ ಜನ ಹುಟ್ಟಿದ್ದಾರೆ ಅಂತಂದ್ರೆ ಒಬ್ರದ್ದು ಅಂಬ್ಲಿಕಲ್ ಕಾರ್ಡ್ ಎತ್ತಿಟ್ಟಿಲ್ಲ ಸರ್. ಬಟ್ ಇದು ಯಾವ ಥರ ಹರಡ್ಕೊಂಡಿತ್ತು ಮುಂಚೆ ಅಂತಂದ್ರೆ ತುಂಬ ಜನರದ್ದಿದೆ ಈಗ, ಹಳುಬ್ರದ್ದು, ಬಟ್ ಹಿರಿಯರ್ದಿದೆ, ಬಟ್ ಈಗಿಲ್ಲ.
ಹಿರಿಯರ್ದು
ನಮ್ಮ ತಾತ ಮುತ್ತಜ್ಜಂದಿರ್ಬೋದು, ಈಗಿನ ಮಕ್ಕಳದಿಲ್ಲ. ಯಾಕೆಂದ್ರೆ ಆ ಒಂದು ಟ್ರಿಪಲ್ ಸ್ಟೆಮ್ ಸೆಲ್ ಥೆರಪಿ ಅಂತ ಹೇಳ್ತೀವಿ, ಸ್ಟೆಮ್ ಸೆಲ್ ಥೆರಪಿ ಅಂತ ಹೇಳ್ತೀವಿ ನಾವು ಅದಕ್ಕೆ. ಸ್ಟೆಮ್ ಸೆಲ್ ಅಂದ್ರೆ ಏನು? ಈಗ ನೀವು ಆ ಅಂಬ್ಲಿಕಲ್ ಕಾರ್ಡ್ ಎತ್ತಿಡ್ತಾ ಇದ್ದಿದ್ದು ಏನಕ್ಕೆ? ಸೆಲ್ ರಿಕವರಿ ಆಗಲಿ ಬೇಗ ಅಂತೇಳಿ, ಹೊಕ್ಕಳು ಬಳ್ಳಿನ ಅಂಬ್ಲಿಕಲ್ ಕಾರ್ಡ್ನ.
ಒಕ್ಕಲು ಬಳ್ಳಿ.
ಸೊ ಇದು ಏನು ಕೆಲಸ ಮಾಡುತ್ತೆ ಅಂದರೆ, ಗ್ರೀನ್ ಆ್ಯಪಲ್ ನಾವು ಈಗ ಮಾಂಸ ಬಳಸೋ ಹಂಗಿಲ್ಲ ಅಡುಗೆ ಇದರಲ್ಲಿ ಮೆಡಿಸಿನ್ಸ್ನಲ್ಲಿ.
ಹಾಂ,
ಸೊ ಅದಕ್ಕೋಸ್ಕರ ನಾವೇನು ಮಾಡಿದೀವಿ, ಹೊಕ್ಕಳು ಬಳ್ಳಿ ಬಳಸೋ ಬದಲು ಗ್ರೀನ್ ಆ್ಯಪಲ್ ಅಂದರೆ ಸೆಲ್ಗೋಸ್ಕರ ಗ್ರೀನ್ ಆ್ಯಪಲ್ ಸೆಲ್ಸ್ ಎಷ್ಟು ಬೇಗ ಇಂಪ್ರೂವ್ಮೆಂಟ್ ಆಗುತ್ತೆ ಅಂದರೆ, ಅರ್ಧ ಕಟ್ ಮಾಡಿದರೆ ಪೂರ್ತಿ ಬೆಳಿಲಿಕ್ಕೆ ಅದು ಬೆಳ್ಕೊಂಡು ತಾನಾಗೆ ಬೆಳ್ಕೊಂಡ್ಬಿಡುತ್ತೆ.
ಅದು ಗ್ರೀನ್ ಆ್ಯಪಲ್ ಅಂದರೆ ಹಣ್ಣು ಕಿತ್ಕೊಂಬಂದು ಕಟ್ ಮಾಡಿಟ್ರೆ.
ಹೌದು, ಗ್ರೀನ್ ಆ್ಯಪಲ್ ಹಣ್ಣು ಕಿತ್ಕೊಂಬಂದು ಕಟ್ಟಲ್ಲ, ಗಿಡದಲ್ಲಿ ಹಣ್ಣು ಕಟ್ ಮಾಡಿದರೆ ಅಷ್ಟು ಅದ್ರದ್ದು ನ್ಯಾಚುರಲ್ ಗ್ರೋತ್ ಪವರ್ ಇದೆ ಆ ಸೆಲ್ಸ್ಗೆ.
ಓಕೆ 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 ಹಾಂ,
ಅದಾದಮೇಲೆ ಗಿಡದ ಸ್ಟೆಮ್, ಯಾವುದೇ ಗಿಡದ ಸ್ಟೆಮ್ನ ಬಳಸಿರ್ತೀವಿ, ಗ್ರೀನ್ ಆ್ಯಪಲ್ನ ಸೆಲ್ ಬಳಸಿರ್ತೀವಿ. ಇದಕ್ಕೆ ನಾವು ಸ್ಟೆಮ್ ಸೆಲ್ ಅಂತ ಇಟ್ಟಿರೋದು ಹೆಸರನ್ನ, triple stem cell ಅಂತ ಹೇಳಿ ಥೆರಪಿ ಅಂತ ಹೇಳ್ತೀವಿ ನಾವು ಇದಕ್ಕೆ.
okay okay ಹ್ಞೂ ಹ್ಞೂ ಹ್ಞೂ
ಇದನ್ನ ತಗೊಳ್ಳೋದ್ರಿಂದ ನ್ಯಾಚುರಲಿ ಶುಗರ್ ಅಂದರೆ ಈ ಡಯಾಬಿಟಿಕ್ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೋಬೋದು. ಮುಂದಕ್ಕೆ ಫ್ಯೂಚರಲ್ಲಿ ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟ್ ನುಂಗದೇನೆ ಬದುಕ್ಬೋದು.
ಈ ಇದರಿಂದ
ಹಾಂ, ಇದನ್ನ ಜೊತೆಗೆ ಒಂದು ಶುಗರ್ ಕಂಟ್ರೋಲ್ ಅಂತ ಕೊಡ್ತೀವಿ. ಕಾಂಬಿನೇಷನ್ ಮೆಡಿಸಿನ್ ಸರ್ ಎಲ್ಲವು
ಟ್ರಿಪಲ್ ಸ್ಟೆಮ್ ಸೆಲ್ ಮತ್ತು ಇನ್ನೊಂದು ಕಾಂಬಿನೇಷನ್ ಅಂದರೆ ಇದೇನು ಇದು ಇದು ಲೈಫ್ ಟೈಮ್ ತೊಗೋತಾ ಇರಬೇಕಾ ಅಥವಾ ಹೌದು
ಕಾಂಬಿನೇಷನ್ ಕೊಡ್ತೀವಿ. ಲೈಫ್ ಟೈಮ್ ಇರಲ್ಲ sir, three to four months course ಇರುತ್ತೆ. ಅಂದ್ರೆ ಎರಡು ಮಂಡಲ ಅಥವಾ ಮೂರು ಮಂಡಲ ಇದಿರುತ್ತೆ, ಕೋರ್ಸ್ ಇರುತ್ತೆ. ಆ ಕೋರ್ಸ್ ಕಂಪ್ಲೀಟ್ ಮಾಡ್ಕೋಬೇಕು,
ಮಾಡಿಕೊಂಡು ನೀವು ಹೇಳೋ ರೊಟೀನ್ ಫಾಲೋ ಮಾಡಿದ್ರೆ
ರೊಟೀನ್ ಫಾಲೋ ಮಾಡ್ಬೇಕು ಸರ್. ಲೈಫ್ ಸ್ಟೈಲಲ್ಲಿ ನಾವು ತುಂಬಾ ಚೇಂಜಸ್ ಹೇಳಲ್ಲ. ಗೋಧಿ ಮೈದಾ ಸಕ್ಕರೆ ತಿನ್ಬೇಡ್ರಿ ಅಂತ ಹೇಳ್ತೀವಿ ಅಷ್ಟೇ, ಮೂರು ಬಿಡ್ರಿ ಅಂತ ಹೇಳ್ತೀವಿ.
ಅಷ್ಟೇ, ಮೂರು ಬಿಟ್ಬಿಡಿ, ಸೂಪರ್. ಆಮೇಲೆ ಮತ್ತೆ ಬರಲ್ವ ಅದು ಶುಗರು?
ಇಲ್ಲ ಸರ್, ಬರಲ್ಲ. ಅಕಸ್ಮಾತ್ ಬಂತು ಅಂದ್ರೂ ಈಗ ತಾಯಿ ಹೊಟ್ಟೆಯಿಂದ ಬಂದಿರೋದನ್ನೇ ಹಾಳು ಮಾಡ್ಕೊಂಡಿದ್ದೀವಿ ನಾವು.
ಹೌದು,
ಮತ್ತೆ ಯಾವಾಗ ಬೇಕಾದ್ರೂ ಬರ್ಬೋದು ನಮಗೆ. ಬಟ್ ನಾವೇನು ಮಾಡಬೇಕು, ಇದನ್ನ ಡಯಟ್ ಕಂಟಿನ್ಯೂ ಇದ್ರೆ ಯಾವತ್ತೂ ಬರಲ್ಲ. ಯಾವಾಗಲಾದ್ರೂ ನಾವು ಮತ್ತೆ ಅದನ್ನ ನೆನಪಾರಿ, ಅಂದ್ರೆ ನಮ್ಮ ಮನುಷ್ಯನಿಗೆ ಮರುವಿನ ಕಾಯಿಲೆ ತುಂಬ ಜಾಸ್ತಿ, ನಾವು ಮರ್ತೋಗ್ಬಿಡ್ತೀವಿ ನಡೆದ್ರೆ ಕೆಟ್ಟ ಘಟನೆಗಳನ್ನ. ಮುಂದೊಂದಿನ ಯಾವತ್ತಾದ್ರೂ ಅದನ್ನ ಮರೆತು ಮತ್ತೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ರೋಗಗಳು.
ಅವಾಗ ಮತ್ತೆ ಇದಕ್ಕೆ ಬಾ.
ಮತ್ತೆ ಬನ್ನಿ ಬೇಕಾದರೆ ಅವಾಗ ನಮ್ಮ ಕೈಲಿ ಸಾಧ್ಯ. ನಾವು ಪ್ರಯತ್ನ ಮಾಡೋದು, ಯಾವುದೇ ಮನುಷ್ಯನಿಗೆ ಯಾವುದೇ ಮೆಡಿಕಲ್ ಸಿಸ್ಟಮಲ್ಲಾಗಲಿ ಪ್ರಯತ್ನ ಅಷ್ಟೇ ಮಾಡ್ತಾ ಇರ್ತಾರೆ. ಪ್ರಾಕ್ಟೀಸ್ನರ್ ಅಂತ ಹೇಳ್ತಾರೆ, ಪರ್ಫೆಕ್ಟ್ನರ್ ಅಂತ ಎಲ್ಲಿ ಇಲ್ಲ.
ಎಸ್,
ಓಕೆ, ಈಗ ನೀವು ಹತ್ತು ಸತಿ ಕಾಯಿಲೆ ಬಿದ್ದು ಬಂದ್ರೂ ನಾನು ನಿಮಗೆ ಕೊಡುವಂಥ ಔಷಧಿಗಳು ಸೇಮ್ ಆಗೇ ಇರುತ್ತೆ. ಓಕೆ, ನಿಮಗೆ ಆರಾಮಾಗಿಲ್ಲ ಅಂದರೆ ಒಂಬತ್ತು ಸತಿ ಆರಾಮಾಗಿ ಒಂದು ಸತಿ ಆರಾಮಾಗಿಲ್ಲ ಅಂದರೆ ಅದು ನನ್ನ ತಪ್ಪಲ್ಲ, ನಿಮ್ಮ ತಪ್ಪು. ಸೊ ನಾ ಜನರಿಗೆ ಅದನ್ನೇ ಹೇಳೋದು. ಈಗ ಯಾರೋ ಬಂದು ನಿಮಗೆ ಹೇಳಿದ್ರೆ ಆಗಲೇ ರಿಸಲ್ಟ್ ಬಂದಿದೆ ಅಂತ ಹೇಳಿ, ನಾಳೆ ಆ ವ್ಯಕ್ತಿಗೆ ಏನಾದರೂ ತಿನ್ನೋದ್ರಲ್ಲಿ ಬಾಯಿ ಚಪಲ ಜಾಸ್ತಿ ಆಗಿ ಏನಾದರೂ ತಿಂದ್ಬಿಟ್ರು ಅಂತಂದರೆ ಬರದೇನೂ ಇರ್ಬೋದು. ನಾನು ಹೇಳೋದು ಪದ್ಧತಿ ಪ್ರಕಾರ ತಗೊಂಡ್ರೆ ಮಾತ್ರ ಬರುತ್ತೆ.
ರಿಸಲ್ಟ್ ರಿಸಲ್ಟ್ ಬರದೇ ಇರ್ಬೋದು.
ಯಾವುದೇ ಪ ಇದಾಗಲಿ, ಸಿಸ್ಟಮ್ ಆಗಲಿ, ನೀವು ಯಾವುದನ್ನೇ ಆಗಲಿ, ಯಾವುದೇ ವೃತ್ತಿ ಆಗಲಿ, ಯಾವುದೇ ಕೆಲಸ ಆಗಲಿ, ಯಾವುದೇ ಔಷಧಿ ಪದ್ಧತಿ ಆಗಲಿ, ಪದ್ಧತಿ ಪ್ರಕಾರ ತಗೊಂಡ್ರೆ ಮಾತ್ರ ಕೆಲಸ ಆಗುತ್ತೆ. ಪದ್ಧತಿ ಬಿಟ್ಟು ಮಾಡಿದರೆ ಕೆಲಸ ಆಗಲ್ಲ. ಓಕೆ, ಕೆಟ್ಟದ್ದು ನಾವು ಮನಸ್ಸಲ್ಲಿ ಕೆಟ್ಟದ್ದು ಇಟ್ಕೊಂಡ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಟ್ಟದ್ದಾಗುತ್ತೆ. ಯಾವುದೇ ಮುಲಾಜಿಲ್ಲ ಕೆಟ್ಟದ್ದಾಗ್ಲಿಕ್ಕೆ ಮಾತ್ರ, ಒಳ್ಳೇದಾಗ್ಲಿಕ್ಕೆ ತುಂಬಾ ಮುಲಾಜಿದೆ. ಅದಾದ್ಮೇಲೆ ಸರ್ ಇದು ಪೈಲ್ಸ್ಗೆ ಕ್ರೀಮ್ ಸರ್, ಈ ರೀತಿ ಇರುತ್ತೆ ಸರ್.
ಓ ನೋಡಿ,
ಮತ್ತೆ ಇದ್ರ ಪ್ರೈಸ್ ಎಷ್ಟು ಗೊತ್ತಾ ಸರ್? Simple sixty rupees.
ಅರವತ್ತು ರೂಪಾಯಿ ಕ್ರೀಮು ತೊಗೊಂಡು ಹಚ್ಕೋ ಕಿಟ್ಟು.
ಹೌದು ಸರ್, ಅಷ್ಟೇ. ಅಂದ್ರೆ ಒಂದು ಕಿಟ್ ಸರ್ ಇದು. ಒಂದು ಅಲೋವೆರಾ ಅಂತ ಕೊಡ್ತೀವಿ. ಅಲೋವೆರಾ ಬಂದ್ಬಿಟ್ಟು ಹೀಟ್ ರೆಡ್ಯೂಸ್ ಆಗಲಿ ಅಂತ ಹೇಳಿ, ಬಾಡಿ ಹೀಟ್ ರೆಡ್ಯೂಸ್ ಆಗಲಿ ಅಂತ ಹೇಳಿ.
ಹಾಂ,
ಎರಡನೇದು ಪೀನಿಲ್ ಅಂತ ಒಂದು ಪೌಡರ್ ಬರುತ್ತೆ. ಪೀನಿಲ್ ಪೌಡರ್ ಬಂದ್ಬಿಟ್ಟು ನಮಗೆ ದೇಹದಲ್ಲಿ ಪೈಲ್ಸ್ ಕ್ಲಿಯರ್ ಆಗಲಿ ಅಂತ ಹೇಳಿ. ಅದಾದ್ಮೇಲೆ ಕ್ರೀಮ್ ಬಂದ್ಬಿಟ್ಟು ಆ ಭಾಗದಲ್ಲಿರೋದು ಒಣಗುದ್ರಲಿ ಅಂತ ಹೇಳಿ.
ನೋ ಸೈಡ್ ಎಫೆಕ್ಟ್, ಕಾಸ್ಟ್ ಕಡಿಮೆ ಮತ್ತು ಒಳ್ಳೆ ರಿಸಲ್ಟು. ಮತ್ತು ತುಂಬ ನೀವು ಇಡೀ ಜೀವನ ಎಲ್ಲ ತೊಗೋಬೇಕಾಗಿಲ್ಲ, ಶಾರ್ಟ್ ಟರ್ಮ್ ಅವ್ರು ಹೇಳಿರೋ ಕೋರ್ಸಲ್ಲಿ ಮುಗಿಯುತ್ತೆ.
ಹೌದು ಸರ್, thousand percent sir.
ಇದಕ್ಕಿಂತ ಇನ್ನೇನು ಬೇಕು ಹೇಳಿ?
Sir ನಮ್ಮಲ್ಲಿ ನೋಡ್ರಿ, ಈಗ ಕೆಲವೊಬ್ಬರಿಗೆ ಇಷ್ಟೆಲ್ಲ ನಾವು ಹೇಳಿದ್ವಿ, ಇಷ್ಟೆಲ್ಲ ಜನರು ವಿಡಿಯೋಗಳನ್ನೂ ನೋಡಿದ್ರು, ಎಲ್ಲ ಮಾಡಿದ್ರು, ಎಲ್ಲ ಓಕೆ. ಆದ್ರೂ ಅವ್ರಿಗೆ ಒಳಗಡೆ ಇಂಟೇಕ್ ತಗೊಳಕ್ ಇಷ್ಟ ಇರಲ್ಲ. ಅಂದ್ರೆ ಹೊರಗಿಂದ ಹೊರಗೆ ಕ್ಯೂರ್ ಆಗ್ಬೇಕು ನಮಗೆ.
ಹಾಂ, ಒಳಗೆ ತೊಗೊಂಡು ನಾನು ಎಕ್ಸ್ಪೆರಿಮೆಂಟ್ ಮಾಡಲ್ಲ.
ಒಳಗೆ ತಗೊಂಡು ನಾನು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡ್ಕೊಳಕ್ಕಾಗಲ್ಲ, ನನ್ನ ದೇಹ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಸೊ ಆ ಥರದವ್ರಿಗೋಸ್ಕರ ನಮ್ಮಲ್ಲಿ ಮ್ಯಾಗ್ನೆಟಿಕ್ ಥೆರಪಿ ಅಂತ ಇದೆ, ಬಯೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಸರ್.
ಹಾಂ, ಏನಂಗಂದ್ರೆ
ನಾ ಇಲ್ಲೇ ಇದೆ, ತೋರಿಸ್ತೀನಿ ನಾನು ನಿಮಗೆ.
ಹಾಂ, ಏನು ಸರ್ ಬೆಡ್ಶೀಟಾ?
ಇಲ್ಲ ಸರ್, ಬೆಡ್ ಸರ್ ಇದು.
ಬೆಡ್ಡು?
ಇದು ಬಯೋ ಮ್ಯಾಗ್ನೆಟಿಕ್ ಬೆಡ್ ಅಂತ ಸರ್ ಇದು.
ಓಕೆ,
ಓಕೆ, ಇದು ಯಾವ ರೀತಿ ಅಂದರೆ ಇದರಲ್ಲಿ ಮ್ಯಾಗ್ನೆಟ್ ಇರುತ್ತೆ.
ಹೌದಾ?
ಓಕೆ, ಒಳಗಡೆ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇರುತ್ತೆ ಅಂತ
ಎಲ್ಲಿದೆ ಸರ್ ಮ್ಯಾಗ್ನೆಟು? ಕಾಣಿಸ್ತಾನೆ ಇಲ್ಲ ಇದರಲ್ಲಿ.
ಸರ್. ಈಗ ನಾನು ನಿಮಗೆ ಒಂದು ಗೂಗಲ್ ಪ್ಲೇ ಸ್ಟೋರಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಡ್ರಿ, ಮ್ಯಾಗ್ನೆಟಿಕ್ ಫೀಲ್ಡ್ ಸೆನ್ಸಾರ್ ಅಂತ ಹೇಳಿ. ಅದ್ರ ಡಿಟೆಕ್ಟ್ ಮಾಡ್ಬೋದು ಇದರಲ್ಲಿ. ಈಗ ನೋಡ್ತಾ ಇರ್ಬೋದು ನೀವು.
ಸರ್ ಏನೋ ಜಾಮ್ ಆಗೋಯ್ತು
ಹಾಂ ಸರ್, ಅಂದರೆ ಮ್ಯಾಗ್ನೆಟಿಕ್ ಫೋ ಫ್ಲೋ ಜಾಸ್ತಿ ಇದೆ ಇಲ್ಲಿ.
ಅದು ಇದರಲ್ಲಿ.
ಹೌದು ಸರ್.
ನೋಡಿ, ಬೇಕಾದರೆ ಕಮ್ಮಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಈಗ ಕಮ್ಮಿ ಆಯಿತು.
ಆಮೇಲೆ ಇದು ಬೆಲ್ಟ್ ಸರ್ ಇದು.
ಹಾಂ, ಸೊಂಟಕ್ಕೆ ಹಾಕೊಬಿಡೋದಾ?
ಇಲ್ಲ ಸರ್, ಇದು ತೋರಿಸ್ತೀನಿ ನಾನು ಮೇಲೆ.
ಓ, ಇದ್ರದ್ದು ಹೆವಿ ಇದೆ, ಮ್ಯಾಗ್ನೆಟಿಕ್ ಪವರ್.
ಹಾಂ ಸರ್, ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳ್ತೇವೆ, ಪವರ್ ಅಂತ ಹೇಳ್ತೇವೆ, ಗ್ರಾಸ್ ಪವರ್ ಅಂತ ಹೇಳ್ತೇವೆ. ಇದನ್ನು ಹೇಳಲಿಕ್ಕೆ ಮುಂಚೆ ನಾವು ಮತ್ತೆ ಒಂದ್ಸತಿ ಹಿಂದಕ್ಕೆ ಹೋದ್ವಿ ಅಂತಂದ್ರೆ, ನೆಲನ ಮಧ್ಯೆ ಮುಂಚೆ ಹೆಂಗಿತ್ತು ಅಂದ್ರೆ ಸಗಣಿ ಕಸ ಹೊಡೆದು ನೆಲದ ಮೇಲೆ ಮಲಗ್ತಿದ್ವಿ.
ಸಗಣಿ, ಹೌದು,
ಕಬ್ಬಿಣ ಅಂತಕ್ಕಂಥದ್ದು ನೆಲದಲ್ಲಿ ಇರಲಿಲ್ಲ. ನೆಲದಲ್ಲಿದ್ರು ಅದು ಬೇರೆ ಫಾರ್ಮೇಟಲ್ಲಿ ಇತ್ತು. ನಾವೀಗ ಏನ್ ಮಾಡ್ಕೊಂಡಿದೀವಿ ಅಂತಂದ್ರೆ ಕಬ್ಬಿಣನ ನೆಲದಲ್ಲಿ ಗಟ್ಟಿಗೋಸ್ಕರ, ಅಂದ್ರೆ ಗಡಸುತನಕ್ಕೋಸ್ಕರ ಅದನ್ನ ಬಳಸ್ತಾ ಇದೀವಿ. ಅಂದ್ರೆ ನೆಲದ ಒಳಗಡೆ ಕಬ್ಬಿಣ ಹಾಕಿ, ಅದ್ರ ಮೇಲ್ಗಡೆ ಸಿಮೆಂಟ್ ಹಾಕಿ, ಕಾಂಕ್ರೀಟ್ ಹಾಕಿ, ಅದ್ರ ಮೇಲ್ಗಡೆ ಟೈಲ್ಸ್ ಹಾಕಿ, ಅದ್ರ ಮೇಲ್ಗಡೆ ಒಂದು ಕಾಟ್ ಹಾಕಿ, ಅದ್ರ ಮೇಲ್ಗಡೆ ಒಂದು ಬೆಡ್ ಹಾಕಿ, ಅದ್ರ ಮೇಲ್ಗಡೆ ನಾವು ಮಲ್ಕೊಳ್ತೀವಿ.
ಕಾಂಕ್ರೀಟ್ ಹಾಕಿ, ಹ್ಞೂ, ಆ ಬೆಡ್ ಮೇಲೆ ಬೆಡ್ಶೀಟ್ ಹಾಕಿ, ಹಾಂ,
ಬೆಡ್ಶೀಟ್ ಹಾಕಿ ಅದ್ರ ಮೇಲೆ ಮಲಗ್ತೀವಿ. ಈಗ ನೆಲಕ್ಕೂ ನಮಗೂ ಇರುವಂತ ಕನೆಕ್ಷನ್ ಎಷ್ಟು ದೂರ?
ಸಿಕ್ಕಾಪಟ್ಟೆ ದೂರ.
ಸಿಕ್ಕಾಪಟ್ಟೆ ದೂರ.
ಹೌದು,
ಅಂದಮೇಲೆ ಅರ್ತ್ ಪವರ್ ಅಂದ್ರೆ ನ್ಯಾಚುರಲ್. ಈಗ ನೀವು ಸಣ್ಣವರಿದ್ದಾಗಿಂದ ಓದಿರೋದ್ರಲ್ಲಿ ಇದೆ, ಏನಂತಂದ್ರೆ ಗ್ರಾವಿಟಿ, ಗುರುತ್ವಾಕರ್ಷಣ ಬಲ ಅಂತ ಇತ್ತು ಮುಂಚೆ ಎಲ್ಲ.
ಹಾಂ, ಹೌದು ಹೌದು,
ಆ ಗುರುತ್ವಾಕರ್ಷಣ ಬಲ ನಾವು ಕಳ್ಕೊಂಡಿದ್ದೀವಿ. ನಮ್ಮ ದೇಹ ಸೃಷ್ಟಿಯಾಗಿರೋದೇ ಪಂಚಭೂತಗಳಿಂದ, ಫೈವ್ ಎಲಿಮೆಂಟ್ಸ್.
ಹಾಂ,
ಓಕೆ, ಭೂಮಿ, ನೀರು, ಗಾಳಿ, ಆಕಾಶ, ಬೆಂಕಿ ಅಂತ ಹೇಳಿ ಐದು ಫೈವ್ ಎಲಿಮೆಂಟ್ಸ್ ಇಂದ ನಮ್ಮ ದೇಹ ಸೃಷ್ಟಿಯಾಗಿರೋದು.
ಓಕೆ.
ಆ ಫೈವ್ ಎಲಿಮೆಂಟ್ಸ್ ಅಲ್ಲಿ ಒಂದು ಎಲಿಮೆಂಟ್ ಅಂದ್ರೆ ಭೂಮಿ. ಆ ಭೂಮಿ ಅಂದ್ರೆ ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಮ್ಯಾಗ್ನೆಟ್.
ಓಹೋ, magnesium and iron.
Okay, magnesium magnet ಅಂತ ಹೇಳ್ತೀವಿ.
ಹಾಂ
ಆ ಮ್ಯಾಗ್ನೆಟಿಕ್ ಪವರ್ ನಮ್ಮ ದೇಹಕ್ಕೆ ಪ್ರತಿದಿನ ಬೇಕು, ಪ್ರತಿ ಕ್ಷಣ ಬೇಕು.
ಹಾಂ,
ಹಿಂದಿನ ಕಾಲದವ್ರಿಗೆ ಸಿಗ್ತಾ ಇತ್ತು ಸರ್ ಅದು. ಅದಕ್ಕೆ ಅವ್ರಿಗೆ ಶುಗರ್, ಬಿ ಪಿ, ಅಲರ್ಜಿ, ಗ್ಯಾಗ್ರಿನ್, ಮೈಗ್ರೇನ್ ಇರಲಿಲ್ಲ.
ಯಾಕಂದರೆ
ಈಗಿನ ಜನರಿಗೆ ಯಾಕೆ ಇಲ್ಲ ಇದೆ ಎಲ್ಲ ಅಂತಂದ್ರೆ ಇವರು ಇಷ್ಟೆಲ್ಲ ಮಾಡ್ಕೊಳ್ತಾರೆ. ಇನ್ನು ಬೆಂಗಳೂರಿಗೆ ಅಂತ ಹೋದ್ವಿ ಅಂದ್ರೆ ಫ್ಲೋರ್ ಮೇಲೆ ಫ್ಲೋರು, ಫ್ಲೋರ್ ಮೇಲೆ ಫ್ಲೋರು, ಒಂದ್ ನೂರ್ ನೂರು ಫ್ಲೋರು ಕಟ್ಸಿರ್ತಾರೆ
ಇಪ್ಪತ್ತೊಂದನೇ ಫ್ಲೋರಲ್ಲಿ ನನ್ನ ಫ್ಲ್ಯಾಟ್ ಇದೆ.
ಹಾ ಅಂತ ಹೇಳ್ತಾರೆ. ಆ ಇಪ್ಪತ್ತೊಂದು ಆಕಾಶಕ್ಕೆ ಹತ್ರ ಇರ್ತಾರೆ.
ಅವನು ಭೂಮಿ ಅಲ್ಲ, ಆಕಾಶಕ್ಕೆ ಹತ್ರ ಅವನೇ. ಹಾಂ,
ಈ ಭೂಮಿ ಅನ್ನೋ ಒಂದು ಫಲವತ್ತತೆನ ನಾವು ಕಳ್ಕೊಂಡ್ಬಿಟ್ಟಿದೀವಿ.
ಅಯ್ಯ,
ನೆಲದ ಮೇಲೆ ನಡೆಯುವಾಗ್ಲೂ ಸರ್ ನೀವೀಗ ಏನ್ ಮಾಡ್ತೀರಿ ಅಂದ್ರೆ ಪ್ಲಾಸ್ಟಿಕ್ ಸ್ಲಿಪ್ಪರ್ಸ್ ಯೂಸ್ ಮಾಡ್ತೀರಿ, ಅದಾದ್ಮೇಲೆ ಫೈಬರ್ ಸ್ಲಿಪ್ಪರ್ ಯೂಸ್ ಮಾಡ್ತೀರಿ, ಆಮೇಲೆ ಕಟ್ಟಿಗೆ ಬಳಸಿರ್ತಕ್ಕಂಥದ್ದನ್ನ ಯೂಸ್ ಮಾಡ್ತಾರೆ.
ಹ್ಞೂ,
ಕಟ್ಟಿಗೆ ತುಂಬಾ ಒಳ್ಳೇದು, ಬಟ್ ಆದ್ರೂ ಜನ ಏನಂದ್ರೆ ನಡೆಯೋವಾಗ್ಲೂ ಕೂಡ ನೆಲ ಸ್ಪರ್ಶ ಮಾಡ್ತಾ ಇಲ್ಲ. ಮುಂಚೆ ಬರಿಗಾಲಿಲೆ ನಡೀತಾ ಇದ್ವಿ, ನಿಮಗೂ ನೆನಪಿದೆ, ನಾವು ಮಕ್ಕಳಿದ್ದಾಗ ನಮಗೆಲ್ಲಿ ಸ್ಲಿಪ್ಪರ್ ತಗೋಬೇಕು ಅಂದ್ರೆ ಯಾವುದೋ ಹಬ್ಬ ಬರ್ಬೇಕಾಗಿತ್ತು.
ನೋಡಿ, ಹಂಗೆ ನ್ಯಾಚುರಲ್ ಆಗಿದ್ವಿ, ಮೈ ಮೇಲೆ ಬಿಸಿಲು ಬೀಳೋದು, ಕಾಲ್ಗೆಲ್ಲ ಬಿಸಿಲು ಬೀಳೋದು.
ಆ ಪರಿಸ್ಥಿತಿ. ಬಿಸಿಲು ಬೀಳೋದು, ವಿಟಮಿನ್ ಡಿ ತ್ರೀ ಅಂತ ಹೇಳ್ತೇವೆ. ಬಿಸಿಲು ಬೀಳೋದ್ರಿಂದ ನಮಗೆ ಸೋಲಾರ್ ಎನರ್ಜಿ ಸಿಗುತ್ತೆ, ವಿಟಮಿನ್ ಡಿ ತ್ರೀ ಸಿಗುತ್ತೆ.
ಹಾಂ ಹಾಂ,
ಭೂಮಿ ಮೇಲೆ ಬರಿಗಾಲಲ್ಲಿ ನಡೆಯೋದ್ರಿಂದ ನಮಗೆ ಮ್ಯಾಗ್ನೆಟಿಕ್ ಪವರ್ ಸಿಗುತ್ತೆ. ನಮ್ಮ ದೇಹದಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ಅಂತ ಇರುತ್ತೆ. ಸೊ ಎಲ್ಲದಕ್ಕೂ ಒಂದು ಅರ್ಥ ಇದೆ ಸರ್ ನಾವು ಹಿಂದೆ ಇದ್ದಿದ್ದಕ್ಕೆ. ಈಗಿಂದಕ್ಕೆ ಯಾವುದಕ್ಕೂ ಅರ್ಥವಿಲ್ಲದ ಜೀವನ ಇದು.
ಆದರೆ ಇದಕ್ಕೇನೋ ಅರ್ಥ ಇದೆ. ನಾವು ತುಂಬ ನಾಗರಿಕರು, ಬೇಕಾದ್ರೆ so called civilisation, education, modern technology ಎಲ್ಲ ಹೆಸರಿಟ್ಬಿಟ್ಟು ಹೆಂಗೆ ಬದುಕ್ತಾ ಇದೀವಿ.
ಎಲ್ಲದನ್ನು ಮಡಿಕೆಯಲ್ಲಿ ಹಾಕಿ ಮನೇಲಿ ಇಟ್ಬಿಡಿ.
ಮತ್ತೆ ಮೊದ್ಲಿದ್ದಂಗೆ ಇದ್ದು ಬಿಡಿ, ನಿಮ್ಗೆ ಯಾವ್ದು ರೋಗ ಬರಲ್ಲ.
ಅದೇ ಸಕ್ ಸಿಂಪಲ್ ಫಾರ್ಮುಲಾ. ನಮ್ಮ ತಾತ ಹೆಂಗ್ ಬದುಕ್ತಾ ಇದ್ರಲ್ಲ ಹಂಗೆ ಬದುಕು,
ಹಂಗ್ ಬದುಕಬೇಕು. ಈಗ ನೀವು ಮ್ಯಾಗ್ನೆಟಿಕ್ ಬೆಡ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಸರ್ ನಾವು.
ಹಾಂ ಹಾಂ.
ಇದು ಎಷ್ಟು ನ್ಯಾಚುರಲ್ ಅಂದ್ರೆ ಸರ್, ಇದ್ರ ಮೇಲೆ ನೀವು ಇದು ಒಂದು ಬೆಡ್ ತರ ಬರುತ್ತೆ ಇಲ್ಲಿ ನೋಡ್ರಿ ನೀವು.
ಓ, ದೊಡ್ಡ ಬೆಡ್ಶೀಟು.
ಅಂದ್ರೆ ಸರ್ ಇದನ್ನ ನೀವು ಬೆಡ್ ಮೇಲೆ ಹಾಕ್ಬೇಕು
ಹಾಂ, ಬೆಡ್ ಮೇಲೆ ಬೆಡ್ಶೀಟ್ ಥರ ಹಾಕ್ಬೇಕು.
ಹಾಕ್ಬೇಕು ಹಾಕಿ ಏನ್ ಮಾಡ್ಬೇಕು ಅಂದ್ರೆ ಇದ್ರ ಮೇಲೆ ಒಂದು ತೆಳುವಾದ ಬೆಡ್ ಶೀಟ್ ಆ ಥರದ್ದು ಏನಾದ್ರು ಹಾಕ್ಬೇಕು.
ಹಾಂ, ಓಕೆ.
ಓಕೆ, ಹಾಕಿ ಇದ್ರ ಮೇಲೆ ನೀವು ಮಲ್ಕೊಂಡ್ರಿ ಅಂದ್ರೆ ಈ ಹೆವಿ ಡ್ರಿಂಕ್ಸ್ ಮಾಡಿರ್ತಾರೆ ಗೊತ್ತಾ, ಆಲ್ಕೋಹಾಲ್ ಸೇವನೆ ಮಾಡಿ ಮಲಗ್ತಾರೆ ಗೊತ್ತಾ, ತುಂಬಾ ಗಾಢ ನಿದ್ರೆಯಲ್ಲಿ ಇರ್ತಾರಲ್ಲ, ಆ ರೀತಿ ನಿದ್ರೆಗೆ ಐದು ಹತ್ತು ನಿಮಿಷದಲ್ಲಿ ಹೋಗ್ಬಿಡ್ತೀರಿ ನೀವು.
ಹಾಂ ಹಾಂ ಹಾಂ. ಫುಲ್ ಬಾಟ್ಲು ಕುಡ್ರಿ, ಯಾವ ನಿದ್ದೆ ಬರುತ್ತಲ್ಲ ಹಂಗೆ ಬರುತ್ತೆ.
ಆ ರೀತಿ ನಿದ್ದೆ ಬರುತ್ತೆ.
ಹಾಕಿ ಇಲ್ಲಿ ಒಂದು ಐದು ನಿಮಿಷ ಮಕ್ಕೋತೀನಿ ಹತ್ಲಾಗೆ ಆರಾಮ.
ಇದರಲ್ಲಿ ಟೂ ಸಿಕ್ಸ್ಟಿ ಮ್ಯಾಗ್ನೆಟ್ಸ್ ಕಿಟ್ ಕೊಡ್ತೀವಿ ಸರ್ ನಾವು. ಅಂದ್ರೆ ಒಂದು ಬೆಡ್, ಒಂದು ಪಿಲ್ಲೋ, ಒಂದು ಬೆಲ್ಟ್, ಒಂದು ವಾಟರ್ ಪ್ಯಾಡ್. ನಾವು ನೀರಿನ ಬಾಟ್ಲು ತೋರಿಸಿದ್ನಲ್ಲ ಸರ್ ಆಗ್ಲೇ, ಇದು ವಾಟರ್ ಪ್ಯಾಡ್ ಅಂತ ಸರ್. ಈಗ ನೀರಾಗಿರೋದು ಹೆಂಗೆ, ಎಚ್ ಟು ಓ ಒನ್ ಅಂದ್ರೆ ಹೈಡ್ರೋಜನ್ ಟು ಆಕ್ಸಿಜನ್ ಒನ್.
ಹಾಂ ಹಾಂ.
ಒಂದು ಅಧ್ಯಯನದ ಪ್ರಕಾರ ಅಂತ ಅಲ್ಲ, ನಿಜವಾಗ್ಲೂ ಇದು ಭೂಮಿಯಲ್ಲಿ ಈ ಕಾಂಕ್ರೀಟ್ ಹಿಡ್ಕೊಂಡಿರೋದು, ಆಕ್ಸಿಜನ್ ಇರೋದು, ಇದೆಲ್ಲ ಇರೋದಕ್ಕೆ ಯಾವ್ದ್ರಿಂದ ಅಂದ್ರೆ ಕೆಳಗಡೆ ಇರೋ ಮ್ಯಾಗ್ನೆಟ್ನಿಂದ. ಒಂದು ಕ್ಷಣ ಮ್ಯಾಗ್ನೆಟ್ ಸ್ಟಾಪ್ ಆದ್ರೆ ಭೂಮಿ ಮೇಲೆ ಇರ್ತಕ್ಕಂಥ ಆಕ್ಸಿಜನ್ ಎಲ್ಲ ಆಚೆ ಕಡೆಗೆ ಹಾರೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಅದಕ್ಕೆ ಕಾರಣನೇ ಮ್ಯಾಗ್ನೆಟ್. ಆ ಮ್ಯಾಗ್ನೆಟ್ ಇರೋದ್ರಿಂದ ಆಕ್ಸಿಜನ್ ಇರೋದು.
ಓಕೆ.
ಈಗ ನೀರಿನಲ್ಲಿ ಅಂತ ಬಂದ್ರೆ ಎಚ್ ಟು ಓ ಒನ್ ಅಂದ್ರೆ ಆಕ್ಸಿಜನ್ ಒನ್ ಪರ್ಸೆಂಟ್ ಇರುತ್ತೆ. ಇದನ್ನ ನಾವೇನಾದ್ರೂ ಅಕಸ್ಮಾತ್ ಇದ್ರ ಮೇಲೆ ಸುತ್ತಿದ್ರೆ ಅದು ಮೂರು ಪರ್ಸೆಂಟ್ ಆಗುತ್ತೆ. ಓ ತ್ರೀ ವಾಟರ್ ಅಂತ ಹೇಳ್ತೀವಿ ನಾವು ಅದಕ್ಕೆ, ನ್ಯಾಚುರಲ್ ಆಲ್ಕಲೈನ್ ವಾಟರ್ ಅಂತ ಹೇಳ್ತೀವಿ ನಾವು.
ಓಹೋ, ಓಕೆ ಓಕೆ.
ದೇಹಕ್ಕೆ ಕುಡಿಬೇಕಾದ್ರೆ ಅದು ಆಲ್ಕಲೈನ್ ವಾಟರ್ನೇ, ಬಟ್ ಜನರಿಗೆ ಅದು ಗೊತ್ತಿಲ್ಲ. ಬಟ್ ಅಟ್ಲೀಸ್ಟ್ ಇದನ್ನ ಜಸ್ಟ್ ಮೇಲ್ಗಡೆ ಸುತ್ತಿ ಒಂದು ಗಂಟೆ ಇಟ್ರಿ ಅಂದ್ರೆ ಫಿಲ್ಟರ್ ನೀರಿನ ಜೊತೆಗೇನೆ ಸುತ್ತಿಟ್ಟಿದ್ರಿ ಅಂದ್ರೆ ನೀರಿನ ಟೇಸ್ಟ್ ಚೇಂಜ್ ಆಗುತ್ತೆ.
ಸೊ ಆ ಥರದ್ದು ಅದೊಂದು ಬೆಲ್ಟು, ಈ ಥರದ್ದೊಂದು ಬೆಡ್ಶೀಟು, ಆಮೇಲೆ
ಹ್ಮ್ ಹ್ಮ್ ಮತ್ತೆ ಒಂದು ವಾಟರ್ ಪ್ಯಾಡು, ಒಂದು ಬೆಲ್ಟ್.
ಹಾಂ ಓಕೆ,
ಇದು ಬೆಲ್ಟ್ ಶುಗರ್ ಇರೋ ಮನುಷ್ಯ ಬಲಗಡೆ ರಟ್ಟೆ ಕಟ್ಕೋಬೇಕು, ಬಿ ಪಿ ಇರೋ ಮನುಷ್ಯ ಎಡಗಡೆ ರಟ್ಟೆ ಕಟ್ಕೋಬೇಕು, ಏನು ಇಲ್ದೇ ಇರೋ ಮನುಷ್ಯ ಈ ರೀತಿ ಕಟ್ಕೋಬೇಕು. ಜಸ್ಟ್ ಇಷ್ಟೇ, ಇದು ಏನು ಅಸಹ್ಯ ಇಲ್ಲ, ಇಷ್ಟೇ ಸರ್.
ಹಿಂಗೆ Full day
ಒಂದು ಮೂರ್ ನಾಲ್ಕು ತಾಸು ಕಟ್ಕೊಂಡ್ಬಿಟ್ರಿ ಅಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಬಿಡುತ್ತೆ, ಹತ್ತು ಪಟ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಸರ್.
ಹಾಕು,
ಅದಕ್ಕಿಂತನೂ ಈಗ I T B ಟಿಯಲ್ಲಿ ವರ್ಕ್ ಮಾಡ್ತಾ ಇರೋರು ಜಸ್ಟ್ ಕಟ್ಕೊಂಡು ಕೆಲಸ ಮಾಡಿದ್ರೆ ಏನು ಬರುತ್ತೆ ಹೇಳಿ?
Heavy blood circulation ಅವರು
blood circulation ಆಗುತ್ತೆ, ಅವ್ರಿಗೆ ಪೈಲ್ಸ್ ಬರಲ್ಲ, ಕಿಡ್ನಿ ಸ್ಟೋನ್ ಬರಲ್ಲ, ಶುಗರ್ ಸಮಸ್ಯೆ ಬರಲ್ಲ. ಈಗ ನೀವು ಸರ್ಚ್ ಮಾಡಿದ್ರೆ more than thirty five forty percent ಜನರಿಗೆ ಈಗ ಶುಗರ್ ಇರೋದಂದ್ರೆ I T B ಟಿಯಲ್ಲಿ ಇರೋರ್ಗೆನೆ.
ಯಾಕೆ?
ಯಾಕಂದ್ರೆ ಅವ್ರು ಕುಂತು ಕೆಲಸ ಮಾಡ್ತಾರೆ, ಒಂದು ಟೆನ್ಷನ್ ಸಿಕ್ಕಾಪಟ್ಟೆ ತಗೊಳ್ತಾರೆ, ಎರಡನೇದ್ದು ಕಂಪ್ಯೂಟರ್ ಜೊತೆಗೇನೆ ಸಂಬಂಧ ಇರುತ್ತೆ ಅವ್ರದ್ದು, ಮೂರನೇದ್ದು ಅದಾದ್ಮೇಲೆ ಜಾಸ್ತಿ ವರ್ಕೌಟ್ ಮಾಡಲ್ಲ, ಅಂದ್ರೆ ಹೊರಗಡೆ ಓಡಾಡೋದಾಗ್ಲಿ ಅದೆಲ್ಲ ಇರಲ್ಲ. ಏನಕ್ಕೆ ಅಂದ್ರೆ ಸಿಕ್ಕಾಪಟ್ಟೆ ಪ್ರೆಷರು, ಟೆನ್ಷನ್ನು, ಟಾಸ್ಕು ಅದೆಲ್ಲ ಕೊಟ್ಟಿರ್ತಾರೆ. ಅದೆಲ್ಲ ಸಮಸ್ಯೆಯಿಂದ ಇದನ್ನ ಕಟ್ಕೊಳ್ಳಿ ಅಂತ ಹೇಳ್ತೀವಿ.
ಸೊ ಕಟ್ಕೊಂಡ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಅನೇಕ ಸಮಸ್ಯೆಗಳು ಪರಿಹಾರ, ಪ್ರಿವೆನ್ಷನ್ ಇದೆ actually.
ಹಾಂ ಸರ್, ಹೌದು ಸರ್, ಅನೇಕ ಸಮಸ್ಯೆಗಳು ಕಡಿಮೆ. Prevention is better than cure sir.
Super ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಮ್ಯಾಗ್ನೆಟ್ಗೆ ತುಕ್ಕು ಹಿಡಿಯುವಂಥ ಚಾನ್ಸಸ್ ಇರುತ್ತೆ.
ಓಕೆ,
ಸೊ ಅದಕ್ಕೋಸ್ಕರ ನಾವೇನು ಹೇಳ್ತೀವಿ, ಇದನ್ನ ವರ್ಷಕ್ಕೆ ಒಂದ್ಸತಿ ವಾಶ್ ಮಾಡಿ ಕ್ಲೀನಾಗಿ ಡ್ರೈ ಮಾಡ್ಕೊಂಬಿಡಿ.
ಹಾಂ ಹಾಂ. ಡ್ರೈ ಕ್ಲೀನಿಂಗು,
ಅದಕ್ಕೆ ಇದ್ರ ಮೇಲೆ ಏನು ಮಾಡಿ ಅಂತಂದ್ರೆ ಒಂದೇನಾದರೂ ತೆಳುವಾದ ಬಟ್ಟೆ ಹಾಕಿ ಗಲೀಜಾದ್ರೆ ಒಕ್ಕೊಳ್ಳಿ ಅಂತ.
ಯಾವ್ದಾದ್ರು ಬೆಡ್ಶೀಟ್ ಹಾಕಿ ಅದು ಗಲೀಜಾರು ಒಕ್ಕೊಳ್ಳಿ. ಸೂಪರ್.
ಅದಾದ್ಮೇಲೆ ಇನ್ನೊಂದು ಪದಭ್ಯಂಗ ಅಂತ ಬರುತ್ತೆ ಸರ್ ನಮ್ಮಲ್ಲಿ.
ಹ್ಞೂ
ಪದಭ್ಯಂಗ ಅಂದ್ರೆ ನ್ಯಾಚುರಲ್ ಡಿಟಾಕ್ಸಿಫೈಯರ್ ಸರ್ ಇದು. ಅಂದ್ರೆ ಇದೊಂದು ಮಷಿನ್ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ ಈಗ, ಡೆಮೋನೇ ತೋರಿಸ್ಬಿಡ್ತೀನಿ ಡೈರೆಕ್ಟಾಗಿ, ವಿಷಯಕ್ಕೆ ಬರೋಣ
ಹಾಂ, ಕೊಡಿ ಕೊಡಿ ಡೆಮೋ. ಏ please come on come on, will do a demo.
Sir. ಇದು ಮಸಾಜರ್ ಸರ್, ಮನೇಲಿ ಹೋಮ್ ಮಸಾಜರ್. ಈಗ ಹೆಂಗೆ ಅಂತಂದರೆ ನೀವು ಎಂಟು ಥರದ್ದು ಇದರಲ್ಲಿ ಮಸಾಜರ್ಸ್ ಬರುತ್ತೆ, ತೋರಿಸ್ತೀನಿ ನಾನು ನಿಮಗೆ ಅದನ್ನು ತಂಬರಲ್ಲಿ. ಎಂಟು ಥರದ ಮಸಾಜ್ ಬರುತ್ತೆ. ಇದು ತಲೆಗೆ,
ಓ ತಲೆಗೆ ಅದು.
ಹಾಂ, ಇದು ಕಾಲಿಗೆ ಅಕ್ಯುಪಂಚರ್, ಕೈಗೆ ಇದು ಆ್ಯಕ್ಚುಲಿ, ಮತ್ತು ಇದು ಕಾಲಿಗೆ, ಅದಾದಮೇಲೆ ಇದು ಸೊಂಟಕ್ಕೆ ಎಲ್ ಫೋರ್ ಎಲ್ ಫೈವ್ಗೆ, ಅದಾದಮೇಲೆ ಇದು ಮುಖಕ್ಕೆ, ಹೌದು ಸರ್.
ಹಾಂ ಓಕೆ ಓಕೆ ಹಾಂ ಹಾಂ ಸೊ ಓಕೆ. ಆ ಮುಖಕ್ಕೆ ಸಾಫ್ಟ್ ಇದೆ. ಓಕೆ ತಲೆಗೆ.
ಅದಾದಮೇಲೆ ಇದು ತಲೆಗೆ,
ಓಕೆ
ಇದು ಬಾಡಿಗೆ, ಹಾಂ, ಇದು ನಾಭಿಗೆ, ಹಾಂ, ಮಕ್ಕಳಿಗೆ.
ಇಡೀ ಬಾಡಿಗೆ ಒಂದು ನಾಭಿಗೆ ಒಕ್ಕಳಿಗೆ. ಯಪ್ಪ ಮನೇಲೇ ಮಜಾ.
ಸೊ ಆ ರೀತಿ ಇರುತ್ತೆ, ಮನೇಲೇ ಮಜಾ ಇರುತ್ತೆ ಸರ್. ಇದು ತುಂಬ ಕಾಸ್ಟ್ಲಿನೂ ಇಲ್ಲ. ಇಲ್ಲಿ ನೋಡಿ, ಸ್ಟಾರ್ಟ್ ಆಗುತ್ತೆ ಇದು,
ಆಹಾ ಸಕ್ಕತ್ತಾಗಿದೆ.
ಎಲ್ಲ ಪೇನ್ಗಳು ರಿಮೂವ್ ಆಗಿ ಹೋಗ್ಬಿಡುತ್ತೆ
ಆ ಬಾ ಸರ್ ಇದು ಎಷ್ಟು ಸರ್ ಕಾಸು?
ಸರ್. ಇದು ಟೂ ತೌಸಂಡ್ ರುಪೀಸ್ ಇದೆ ಸರ್.
ಯಪ್ಪ ಇವತ್ತು ರಾಣೆಬೆನ್ನೂರಿಗೆ ಬಂದಿದ್ದಕ್ಕೂ ಒಳ್ಳೆ ಮಸಾಜ್ ನನಗೆ ಇವತ್ತು ಸಕ್ಕತ್ತಾಗಿದೆ. ಈ ರಾಣೆಬೆನ್ನೂರನ್ನ ನಾನು ಯಾವತ್ತೂ ನಾನು ಮರೆಯಲ್ಲ. ರಾಣಿನೇ ಮಸಾಜ್ ಮಾಡ್ದಂಗಿದೆ. ಆ
ನೋಡಿ ಸರ್, ಈ ರೀತಿ ಇರುತ್ತೆ.
ಆ ಬಾ ಅಯ್ಯಯ್ಯೋ ಅಯ್ಯೋ ಆ
ಏನು ಸೈಡ್ ಎಫೆಕ್ಟು ಇಲ್ಲ ಸರ್, ಏನಿಲ್ಲ.
ಏನು ಹಾಂ
ಸುಮ್ಮನೆ ಖರ್ಚು ಮಾಡೋ ಬದಲು ಇದನ್ನು ಅಲ್ಲ, ಆ್ಯಕ್ಚುಲಿ ಇದೇನಂದರೆ ಸರ್, ಒನ್ಸ್ ಇನ್ವೆಸ್ಟ್ಮೆಂಟ್ ಹೆಚ್ಚು ಕಮ್ಮಿ ಒಂದು ಐದು ವರ್ಷದ ಮಟ್ಟ ಯೂಸ್ ಮಾಡ್ಕೋಬೋದು.
ಇದು ಐದು ವರ್ಷ ಬರುತ್ತಾ?
ಹೌದು, ಒಂದು ಎರಡು ವರ್ಷ ನಾವು ಗ್ಯಾರಂಟಿ ಕೊಟ್ಟಿರ್ತೀವಿ. ಅದಾದಮೇಲೆ ನೀವು ಕಂಟಿನ್ಯೂ ಯೂಸ್ ಮಾಡಿದ್ರೆ ಏನೂ ಆಗಿಲ್ಲ.
ಹ್ಞೂ
ಏನಕ್ಕೆ ಅಂದರೆ ನಾನು ಇದನ್ನು ನನ್ನ ಹತ್ರ ಡೆಮೋ ಇರೋದೇನು ಬಳಸೋಕೆ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು.
ಇನ್ನು ಏನೂ ಆಗ್ತಾನೆ ಇಲ್ಲ ಅದು.
ಇನ್ನು ಅದು ನನಗೆ ಬೇಜಾರಾಗ್ಬಿಟ್ಟಿದೆ, ಅದನ್ನು ಹಿಡಿದು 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 ಮೇಲೆಲ್ಲ ಒಂಥರ ಸಿಪ್ಪೆ ಕೀಳಕ್ಕೆ ಸ್ಟಾರ್ಟ್ ಆಗಿದೆ.
ಓಕೆ
ತುಪ್ಪ ಬಳಸ್ಬೋದು ಇದಕ್ಕೆ, ನಾವು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀವಿ.
ಹಾಂ ಓಕೆ.
ಇದು ಏನಂದ್ರೆ ಪದಭ್ಯಂಗ ಸರ್. ನಿಮ್ಮ ದೇಹದಲ್ಲಿರುವಂಥ ಎಲ್ಲ ನರಗಳು ಎಂಡಿಂಗ್ ಪಾಯಿಂಟ್ ಅಂದರೆ ಅಂಗೈ, ಅಂಗಾಲು, ಅಂಗಾಲು.
ಓ ಅಂಗೈ ಇಲ್ಲ ಅಂಗಾಲು.
ನಾವು ಇದನ್ನ ಅಂಗೈಗೂ ಮಾಡ್ಬೋದು, ಅಂಗಾಲಿಗೂ ಮಾಡ್ಬೋದು.
ಓಕೆ ಓಕೆ
ನಾನು ನಿಮಗೆ ಕಾಲಿಗೆ ಮಾಡಿ ತೋರಿಸ್ತೀನಿ ನಿಮಗೆ.
ಓಕೆ
ಜಸ್ಟ್ ನಿಮ್ಮ ಕಾಯಿ ಕಾಲು ಯಾವ ಕಲರ್ ಇದೆ ಈಗ, ಇದನ್ನ ಮಾಡಿದ ಮೇಲೆ ಯಾವ ಕಲರ್ ಆಗುತ್ತೆ ನೋಡಿ ನೀವು ಅಷ್ಟೇ.
ಹಾಂ ಆ್ಯಕ್ಚುಲಿ ನಾನು ನೋಡಿ ಇಡೀ Karnataka ಅಲ್ದು ಅಲ್ದು ಈ ಪಾದ ಪುಣ್ಯ ಪಾದ ಥರ ಎಲ್ಲ ಹಾಳಾಗೋಗಿದೆ ಇದು. ಸೊ ಈಗ ಏನೇನಾಗುತ್ತೆ ನೋಡೋಣ.
ಓಕೆನಾ?
ಹ್ಞೂ
ಇಲ್ಲ ಕಾಲು ಗಲೀಜಾಗಿದೆ, ನೀವು ಕರ್ಗೆ ಬಂದರೆ ಅದು ಏನೋ ತಿಳ್ಕೊಂತಾರೆ, ಕೈಗೆ ಮಾಡಿಬಿಡೋಣ.
ಕೈ ಹಾಂ ಓಕೆ ಅಬ್ಬ ಹೌದು ಅಪ್ಪ ಹೌದು ಹೌದು
ಓಕೆ, ಈಗ ನೋಡಿ ಕೈ ಕ್ಲೀನ್ ಆಗಿದೆ ಅಲ್ವಾ? ಕೈಗೆ ನಾನು ಎಣ್ಣೆ ಹಚ್ತಾ ಇದ್ದೀನಿ. ಓಕೆ, ನೋಡ್ತಾ ಇರ್ಬೋದು ನೀವು.
ಕೊಬ್ಬರಿ ಎಣ್ಣೆ.
ಇದು ಪದಭ್ಯಂಗ ಮಷಿನ್ ಆನ್ ಮಾಡ್ತಾ ಇದ್ದೀನಿ ನಾನು.
ಓ
ಕೈ ಕಲರ್ ನೋಡ್ತಾ ಇರ್ಬೋದು ನೀವು.
ಇದಕ್ಕೆ ಮಜಾನೂ ಬರ್ತಾ ಇದೆ.
ಬಟ್ ಸರ್ ಇದು ನಿಮಗೆ ತುಂಬ ವರ್ತ್ ಸರ್. ಇದು ಒನ್ಸ್ ಟಾಕ್ಸಿಕ್ಸ್ನ ರಿಮೂವ್ ಮಾಡ್ಕೊಂಡ್ಬಿಟ್ರೆ ಲಿವರ್ ಹಗುರ ಆಗ್ಬಿಡುತ್ತೆ, ಲಿವರ್ ಕೆಲಸ ಕಮ್ಮಿ ಆಗ್ಬಿಡುತ್ತೆ.
ಹಾಂ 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 ಓಕೆ. ಸೊ ಲಿವರು ಟಾಕ್ಸಿಕ್ಸ್ನ ತೆಗೆದು ತೆಗೆದು ಆಚೆ ಹಾಕೋ ಕೆಲಸ ಮಾಡ್ತಿರುತ್ತೆ.
ಹೌದು ಸರ್,
ಸೊ ನಾವೇ ಹೆಂಗೆ ತಗೊಂಡ್ರೆ ಅದಕ್ಕೊಂದು ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ ಕೆಲಸ.
ಹ್ಞೂ
ಈ ಕೈನೂ ಆ ಕೈನೂ ಹಿಡ್ಕೊಳ್ಳಿ ಸರ್, ಜೋ ಜೋಡಿಸಿ ಹಿಡ್ಕೊಳ್ಳಿ.
ಹಾಂ ಶೂರ್, ನನ್ನ ಕೈ ಇಷ್ಟು ಗಲೀಜಿದೆಯಾ?
ಹಾಂ ಸರ್, ಅಂದರೆ ನಿಮ್ಮ ಕೈಯಲ್ಲಿರೋ ಗಲೀಜಲ್ಲ ಇದು, ನಿಮ್ಮ ದೇಹದ ಒಳಗಡೆ ಇರೋ ಗಲೀಜು, ಒಳಗಡೆ ಇರೋ ಗಲೀಜು ಇಲ್ಲಿ ರಂಧ್ರಗಳ ಮುಖಾಂತರ ಆಚೆ ಕಡೆ ಬಂದಿರೋದಷ್ಟೇ ಇದು.
ದೇಹದ ಒಳಗೆ ಎಂಥ ವೈದ್ಯ ಪದ್ಧತಿ ನಮ್ಮ ಹಿರಿಯರು ಪುರಾತನರು ಅಥವಾ ನಮ್ಮ ಸಂಪ್ರದಾಯ ಪದ್ಧತಿಯಲ್ಲಿ ಮಾಡಿದ್ರು. ನಾವು ಅದನ್ನೆಲ್ಲ ಬಿಟ್ಟು ನಾವು ಒಂದಷ್ಟು ವ್ಯಾಮೋಹಗಳಿಗೆ ಅಥವಾ ಬೇರೆ ಬೇರೆ ಪ್ರಭಾವಗಳಿಗೆ ಒಳಗಾಗಿ ನಮ್ಮ ಮೆಡಿಸಿನ್ ಪದ್ಧತಿಯನ್ನೇ ಬದಲಾಯಿಸಿಕೊಂಡು ಆ ಮೂಲಕ ಹೋಗ್ತಿದ್ದೇವೆ. ಆದರೆ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಕ್ರಮ, ನಾವು ಬದುಕುವ ಕ್ರಮ, ಲೈಫ್ ಸ್ಟೈಲ್ ಅಂತ ಏನು ನೀವು ಇಂಗ್ಲೀಷಲ್ಲಿ ದೊಡ್ಡ ದೊಡ್ಡದಾಗಿ ಕರೀತೀರಿ, ಅದನ್ನು ಸರಿ ಮಾಡಿಕೊಂಡು ಹೇಗೆ ನಾವು ಅದ್ಭುತವಾಗಿ ಬದುಕ್ಬೋದು ಅನ್ನೋದಕ್ಕೆ ಸರ್ ಎಷ್ಟು ಅದ್ಭುತವಾಗಿ ಮಾತಾಡಿದರು. ಅಷ್ಟು ಮಾತ್ರ ಅಲ್ಲ, ಅವ್ರ ಹತ್ರ ನೋಡಿ ಎಷ್ಟೆಲ್ಲ ಸಹಜವಾದ ಪದಾರ್ಥಗಳು, ಪ್ರಾಡಕ್ಟ್ಸ್ಗಳಿದ್ದಾವೆ. ಇವನ್ನ ಮೆಡಿಸಿನ್ ಅಂತ ಕರೆಯೋದಕ್ಕಿಂತಲೂ ಇವೆಲ್ಲವೂ ಆಹಾರ, ಸಪ್ಲಿಮೆಂಟ್ ಫುಡ್ ಅಥವಾ ಅಂದರೆ ಏನಂತಲ್ಲ ಪೂರಕ ಆಹಾರ, ಪೂರಕ ಆಹಾರ ಇವೆಲ್ಲವೂ ತೊಗೊಂಡ್ರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ತುಂಬ ಅದ್ಭುತವಾಗಿ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡುವಂಥವು, ಜೊತೆಗೆ ನಮ್ಮ ದೇಹವನ್ನು ಕೂಡ ಅದ್ಭುತವಾಗಿ ಗಟ್ಟಿಗೊಳಿಸುವಂಥ ಪದಾರ್ಥಗಳನ್ನು ನಮ್ಮ ಎಸ್ ವಿ ಪಿ ಎಲ್ ಸಂಸ್ಥೆ ಮತ್ತು ನಮ್ಮ ಮಣಿಕಂಠ ವಿಭೂತಿಯವರು ಅವ್ರ ತಂಡ ಎಲ್ಲ ಸೇರಿ ಮಾಡ್ತಾ ಇದೆ. ಒಳ್ಳೆಯದಾಗಲಿ. ರಾಣೆಬೆನ್ನೂರು ಇದು ಕೇಂದ್ರ ಕರ್ನಾಟಕ, ಇದು ಮಧ್ಯ ಕರ್ನಾಟಕ ಅಂದರೆ Ranebennur ದಾವಣಗೆರೆನೆಲ್ಲ ಮಧ್ಯ ಕರ್ನಾಟಕ ಅಂತಾರೆ.
ಹೌದು sir,
ಕರ್ನಾಟಕದ ಮಧ್ಯೆ ಇದ್ಕೊಂಡು ಇಡೀ ಕರ್ನಾಟಕಕ್ಕೆ ಅಂತ ಒಳ್ಳೆ ಕೆಲಸ ಮಾಡ್ತಾರೆ. ಆಲ್ the best ಈ ನನ್ನ ಸ್ನೇಹಿತನಿಗೆ ಒಳ್ಳೆಯದಾಗಲಿ, ಆಲ್ the best.
thank you so much sir.
ನೀವು ನಾನಂತೂ ಖಂಡಿತವಾಗಿ ಹೇಳ್ತೀನಿ, ನೀವು ಪದಾರ್ಥಗಳನ್ನು ಮುಕ್ತವಾಗಿ ತೊಗೋಬೋದು. ನಂಬರ್ಗಳೆಲ್ಲ ಹಾಕಿದ್ದೀವಿ, ನಿಮಗೆಲ್ಲ ಗೊತ್ತಿದೆ, ತಗೊಳ್ಳಿ. ಒಳ್ಳೆಯದಾಗಲಿ ಸರ್.
ಒಂದು ಫ್ರಾಂಚೈಸಿ ಕೊಟ್ಟು ಇನ್ನೊಂದು franchise thirty five kilometres radiation ಇರಬೇಕು, ಅಂದರೆ ಇನ್ನೊಂದು ಕೊಡಲ್ಲ ತರ್ಟಿ ಫೈವ್ ಕಿಲೋಮೀಟರ್ಸ್ ಒಳಗಡೆ.
ಹಾಂ
ಮತ್ತು ನಮ್ದಕ್ಕೆ ಏನಂದರೆ ಇಷ್ಟು ಕ್ವಾಂಟಿಟಿ ಇರಲೇಬೇಕು ಅಂತ ರೂಲ್ಸ್ ಇದೆ. ಆ ರೀತಿ ಬಂದರು ಅಂತಂದರೆ ನಾವು ಅವ್ರಿಗೆ ಮುಕ್ತವಾಗಿ ಮಾತಾಡಿ ಕೊಡ್ತೀವಿ. ಹೌದು ಸರ್, ಮಾರ್ಜಿನ್ ಎಲ್ಲ ಇರುತ್ತೆ ಸರ್.
ಕೊಡ್ತೀರಿ ಅವ್ರಿಗೆ ಒಳ್ಳೆ ಮಾರ್ಜಿನ್ ಇತ್ಯಾದಿ
ಏನಂದರೆ ನಮಗೆ ಸೇವೆ ಸರ್. ನೀವು ದುಡಿಯೋದಾದರೆ ದುಡ್ಡನ್ನ ದುಡಿಬೇಕು, ತಲೆಯಲ್ಲಿ ಇಟ್ಕೊಂಡು ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ಮಾಡಬೇಕು ಅಂದರೆ ಬರಕ್ಕೆ ಹೋಗಬೇಡಿ.
ಇಲ್ಲಿಗೆ ಬರಬೇಡಿ.
ಸೇವೆ ಮಾಡೋದಾದರೆ ಬನ್ನಿ, ನಾನು ಸೇವೆ ಮಾಡ್ತಾ ಇದ್ದೀನಿ, ನೀವು ನಂತರ ಏನಾದರೂ ನಾಲ್ಕು ಜನರಿಗೆ ಸೇವೆ ಮಾಡ್ತೀರಿ ಅಂದರೆ ದೈವ ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ, ದುಡ್ಡು ಬರುತ್ತೆ.
ಓಕೆ, ಜನರ ಆರೋಗ್ಯ ಸರಿ ಮಾಡಕ್ಕೆ ಬನ್ನಿ.
ಏನಕ್ಕಂದ್ರೆ ನಾನು ಒಂದು ದಿವಸನೂ ಉಪವಾಸ ಮಕ್ಕೊಂಡಿಲ್ಲ. ಓಕೆ, ನೀವು ಮಲ್ಕೊಳ್ಳಲ್ಲ, ಬಟ್ ಹಂಗಂತ ಹೇಳಿ ಕೋಟಿ ಗಂಟಲೆ ದುಡಿತೀನಿ, ಡಬಲ್ ಮಾಡ್ತೀನಿ, ತ್ರಿಬಲ್ ಮಾಡ್ತೀನಿ, ಬರಕ್ಕೆ ಹೋಗ್ಬೇಡಿ.
ಓಕೆ,
ನಿಮ್ಮ ತಲೆಯಲ್ಲಿ ಸೇವೆ ಮಾಡೋ ಮನೋಭಾವ ಇದ್ದರೆ ದಯವಿಟ್ಟು ಬನ್ನಿ, ನಾನು ನಿಮಗೆ ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಒಂದು ಗೈಡ್ಲೈನ್ಸ್ ಕೊಟ್ಟು ನಾನು ನಿಮಗೆ ಒಳ್ಳೇದು ಮಾಡ್ತೀನಿ
super, very nice. And patients ಅಥವಾ ಯಾರೋ ಆರೋಗ್ಯ ಸಾಧಕರು ನಿಮ್ಮ ಹತ್ರನೇ ಬರ್ಬೇಕು, ರಾಣೆಬೆನ್ನೂರಿಗೆ ಬರ್ಬೇಕಾ ಅಥವಾ ಅದೇ ಕಳಿಸ್ತೀರಾ ಹೇಗೆ?
ಸರ್. ನಾಲ್ಕು ದಾರಿ ಇದಾವೆ ಸರ್ ನಮ್ಮಲ್ಲಿಗೆ. ನಮ್ಮದು ಮೆಡಿಸಿನ್ ತರಿಸ್ಕೋಬೇಕಂದ್ರೆ ಈಗ ಒಂದು ಒಂದು ಫ್ಯಾಟ್ ಬರ್ನರ್, ಒಂದು ಸೂಪ್ ಪವರ್ ಪ್ಲಸ್, ನಾನು ನಿಮಗೆ ಆಗಲೇ ಟ್ಯಾಬ್ಲೆಟ್ ತೋರಿಸಿಲ್ಲ, ಅದೇ ಸಿರಪ್ ಇದು.
ಪವರ್ ಪ್ಲಸ್ಸು
ಹಾಂ, ನಮ್ಮಲ್ಲಿ ಟ್ಯಾಬ್ಲೆಟ್ಟು, ಸಿರಪ್ಪು, ಡ್ರಾಪ್, ಪೌಡ್ರ್ ನಾಲ್ಕು ಫಾರ್ಮೇಟಲ್ಲಿ ಬರುತ್ತೆ ಒಂದೇ ಮೆಡಿಸಿನ್.
ಒಂದು ಮೆಡಿಸಿನು ನಾಲ್ಕು ಥರ. ಉದಾಹರಣೆಗಳಿಗೆ ಪವರ್ ಪ್ಲಸ್ ಇದೆ ಮಾತ್ರೆ, ಹಾಂ, ಸೆಕ್ಷುವಲ್ ಪವರ್ ಜಾಸ್ತಿ ಮಾಡೋ ಮಾತ್ರೆ.
ಹಾಂ, ಇದು ಮಾತ್ರೆ,
ನಂಗೆ ಮಾತ್ರೆ ತಗೊಳ್ಳಲ್ಲ, ಸಿರಪ್ ರೂಪದಲ್ಲಿ ತಗೊಂಡ್ರೆ ಅದು ಇದೆ, ಡ್ರಾಪು ಇರುತ್ತೆ.
ಅದು ಇದೆ. ಸಿರಪ್ ನನಗೆ ಕಹಿ ಆಗುತ್ತೆ, ಒಗರಾಗತ್ತೆ, ಹುಳಿ ಆಗುತ್ತೆ, ಹಂಗೆ ಸ್ವೀಟ್ ಆಗುತ್ತೆ ಅಂದರೆ ಟ್ಯಾಬ್ಲೆಟ್ ತೊಗೊಳ್ಳಿ. ಟ್ಯಾಬ್ಲೆಟ್ ಸಮಸ್ಯೆ ಆಗುತ್ತೆ ಅಂದರೆ ಪೌಡ್ರ್ ತೊಗೊಳ್ಳಿ. ಎಲ್ಲವೂ ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಇದನ್ನು ನೀವು ತರಿಸ್ಕೋಬೇಕು ಅಂದರೆ ನೀವು ಮೇಲ್ಗಡೆ ಕಾಣಿಸ್ತಾ ಇರೋ ನಂಬರಿಗೆ ಕಾಲ್ ಮಾಡಿದರೆ ಇಮಿಡಿಯೇಟ್ಲಿ ಕನೆಕ್ಟ್ ಆಗ್ತಾರೆ. ಒಂದಿಷ್ಟು ಜನ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದಾರೆ ನಮ್ಮಲ್ಲಿ, ಅವ್ರಿಗೆ ಕನೆಕ್ಟ್ ಆಗುತ್ತೆ. ಅವ್ರು ನಿಮ್ಮ ಜೊತೆ ಮಾತಾಡ್ತಾರೆ, ಕಮ್ಯುನಿಕೇಷನ್ ಮಾಡ್ತಾರೆ. ಅವ್ರು ನಿಮಗೆ ಬೇಕಾಗಿರೋ ಗೈಡ್ಲೈನ್ಸ್ ಎಲ್ಲ ಕೊಟ್ಟು ಮೆಡಿಸಿನ್ ಕಳಿಸ್ತಾರೆ ನಿಮ್ಮ ಮನೆಗೆ.
ಓಕೆ,
ಅಥವಾ ಅವ್ರು ಕಾಲ್ ರಿಸೀವ್ ಮಾಡಿಲ್ಲ, ದಯವಿಟ್ಟು ಧೃತಿಗೆಡಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ಇನ್ನೊಂದ್ಸತಿ ಪ್ರಯತ್ನ ಮಾಡಿ, ಮಾರನೇ ದಿವಸ ಪ್ರಯತ್ನ ಮಾಡಿ. ಇವತ್ತು ಇಡೀ ದಿವಸ ಆಗಲಿಲ್ವ, ಏನಕ್ಕೆ ಅಂದರೆ ನಿಮ್ಮ ಥರ ಕಾಯಿಲೆ ಬಂದರೆ ಸಾವಿರಾರು ಜನ ಇರ್ತಾರೆ, ಆ ರೀತಿ ಇರುತ್ತೆ. ಎರಡನೇದೇನು ಅಂದರೆ ವೆಬ್ಸೈಟಲ್ಲಿ S V P L shop dot in ಅಂತ ವೆಬ್ಸೈಟ್ ಇದೆ, shop dot in ಅಂತ ಹೇಳಿ ನೀವು ಆ ವೆಬ್ಸೈಟಿಂದ ಒಂದು ಹೆಸರನ್ನೊಂದು ಹಾಕ್ಬಿಟ್ರಿ ಅದರಲ್ಲಿ.
S V P L shop dot in. ಖಂಡಿತ. ಓಕೆ,
ಆ ವೆಬ್ಸೈಟಲ್ಲಿ ಹೋದರೆ ಡೈರೆಕ್ಟಾಗಿ ನೀವು ಅಲ್ಲಿ ಆರ್ಡರ್ ಮಾಡ್ಬೋದು. ಅಲ್ಲಿ ಏನಂದರೆ ಡಿಸ್ಕಷನ್ ಇರಲ್ಲ, ಡಿಸಿಷನ್ ಮಾತ್ರ ಇರುತ್ತೆ. ಬೇಕಾ ಆರ್ಡರ್ ಮಾಡಬೇಕು, ಇಲ್ಲ ಇಲ್ಲ ಪ್ರಾಡಕ್ಟ್ ಎಲ್ಲ ಇರುತ್ತೆ, ಇನ್ಫಾರ್ಮೇಷನ್ ಇರುತ್ತೆ, ಡಿಸ್ಕಷನ್ಗೆ ಯಾರು ಇರಲ್ಲ.
ಅಲ್ಲೆಲ್ಲ ಇರುತ್ತೆ ಪ್ರಾಡಕ್ಟು. ಹ್ಞೂ
ಓಕೆ, ಸೊ ಹಾಗಾಗಿ ಆರ್ಡರ್ ಮಾಡಿ ತರಿಸ್ಕೊಳ್ತೀರಿ. ಮೂರನೇದು ಏನಂದರೆ ಡೈರೆಕ್ಟಾಗಿ ರಾಣೆಬೆನ್ನೂರಿಗೆ ಬರ್ಬೋದು. ಹಾಂ, ನಾನು ಇಲ್ಲೇ ಇರ್ತೀನಿ, ನಾನು ಹುಟ್ಟಿ ಬೆಳೆದಿರತಕ್ಕಂಥ ಊರಿದು, ನಾ ಇಲ್ಲೇ ಇರ್ತೀನಿ. ನೀವು ಯಾವತ್ತು ಬಂದ್ರೂ ನನ್ನ ಜೊತೆ ಭೇಟಿ ಆಗ್ಬೋದು. ಬರೋಕ್ಕಿಂತ ಒಂದಿನ ಎರಡು ದಿನ ಮುಂಚೆನೇ ಕಾಲ್ ಮಾಡ್ಕೊಂಡು ಬನ್ನಿ.
ಹ್ಞೂ
ಹಾಂ, ಸುಮ್ಮ ಸುಮ್ಮನೆ ಡೈರೆಕ್ಟಾಗಿ ಬಂದು ಇದನ್ನು ಮಾಡಬೇಡಿ. ನಾನೇನಾದರೂ ಎಮರ್ಜೆನ್ಸಿ ಇದ್ದರೆ ಹೇಳ್ತಾರೆ. ಹಂಗಾಗಿ ಯೂಸ್ ಮಾತ್ರ ಸಿಕ್ಕ ಸಿಗ್ತವೆ, ಔಷಧಿಗಳಿಗೆ ಕೊರತೆ ಇಲ್ಲ.
ಸರ್ ಇರಲಿ ಇಲ್ಲದೆ ಹೋಗಲಿ, ಔಷಧಿಗಳಂತೂ ಇರುತ್ತೆ ಇಲ್ಲಿ.
ಹಾಂ, ತಗೊಳ್ಳಿ ಬಂದು ತೊಗೊಂಡು. ನಾಲ್ಕನೇದು ಕ್ಯಾಶ್ ಆನ್ ಡೆಲಿವರಿನೂ ಇದೆ.
ಹ್ಞೂ
ಕ್ಯಾಶ್ ಆನ್ ಡೆಲಿವರಿನೂ ಮಾಡಿದ್ದೀವಿ. ಅಂದರೆ ಅದಕ್ಕೊಂದು ಸ್ವಲ್ಪ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕು. ಏನಕ್ಕೆ ಅಂದರೆ ನಾವು ಎಷ್ಟು ಲಾಸ್ ಆಗಿದ್ದೀವಿ ಅಂದರೆ ಕ್ಯಾಶ್ ಆನ್ ಡೆಲಿವರಿಲಿ ಹೇಳೋಕ್ಕಾಗಲ್ಲ. ಏನಕ್ಕೆ ಅಂದರೆ ಒಂದು ಡೆಲಿವರಿಗೆ ಎರಡುನೂರು ಮುನ್ನೂರು ರೂಪಾಯಿ ಇದೆ. ಅಲ್ಲಿ ಹೋದ್ಮೇಲೆ ಅವ್ರು ತೊಗೊಳ್ಳಿಲ್ಲ ಅಂದರೆ ಹೋಗಿದ್ದು ಎರಡುನೂರು ಮುನ್ನೂರು, ಬಂದಿದ್ದು ಎರಡುನೂರು ಮುನ್ನೂರು, ಡಬಲ್ ಕೊಡ್ಬೇಕು ನಾನು. ಇನ್ನೊಬ್ರ ಮೇಲೆ ಹೊರೆ ಹಾಕೋಂಗಿಲ್ಲ ನಾನು. ನೀವು ಯಾರೋ ಮಾಡಿದ ತಪ್ಪಿಗೆ ಇನ್ನೊಬ್ರಿಗೆ ಯಾರಿಗೋ ದುಡ್ಡಿಗೆ ನಾನು ಜಾಸ್ತಿ ತೊಗೊಂಡು ಲಾಭ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಿಮಗೆ ಬೇಕಂದರೆ ಸ್ವಲ್ಪ ಅಮೌಂಟ್ನ, ಅಂದರೆ ಒಂದು twenty percent ten percent advance ಹಾಕಿದರೆ ಉಳಿದಿದ್ದು ನಿಮ್ಗೆ ಬಂದು ತಲುಪಿದ ಮೇಲೆ ಕೊಡಿಯಲ್ಲ, ಇದು ಇಲ್ಲ.
ಓಕೆ, ಕರೆಕ್ಟ್,
ಆಮೇಲೆ ನೀವೇ ಬಂದು ಎಲ್ಲ ನೋಡಿದ್ದೀರಿ, ಇಲ್ಲಿ ಯಾವುದು ಫ್ರಾಡ್ ಇಲ್ಲ. Hundred percent natural, hundred percent ನಾವೆಲ್ಲರೂ ಇದ್ದೀವಿ, genuine ಆಗಿದೆ.
genuine, super, very nice, ಒಳ್ಳೆಯದಾಗಲಿ.